ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ. ತಲೆ ಇರೋರೆ ಕಲಿಯುಗ, ತಲೆ ತೆಗೆಯೋರೆ ಕಲಿಯುಗ, ತಲೆ ಹೊಡೆಯೋರೆ ಕಲಿಯುಗ. ಅಂದಾಗ ಆ ದೇವ್ರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಹುತಿ ಭಿಕ್ಷಾಂದೆ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನು ಕಟ್ತೀವಿ, ತಿಲ್ಲ ಖಂಡ ಕೊಡ್ತೀವಿ, ಕುಡಿಯಕ್ ಹೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ ಮಗ್ಲಾಗ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ, ಹಂಗಾರೆ ಮಾಡಿ ಹೊಡ್ಕೊತೀವಿ. ಆಮೇಲೆ ಒಂದಲ್ಲ ಎರಡಲ್ಲ, ಆಯ್ತಾಯ್ತು ಆಯ್ತು ಆಯ್ತು 5 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನ್ಗೆ ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿನೂ ಅವನ ಹತ್ರ ಇರಲ್ಲ. ಯಾಕಂದ್ರೆ ಎಲ್ಲರೂ ಬೀಜಿ, ನಮ್ದು ನಮ್ಗ ಹೆಚ್ಚಾಗೈತಿ, ಊರ್ದೆಲ್ಲಿ ತೊಳಿನ್ರಪ್ಪ.
ನೀವು ಬದಲಾಗಲ್ಲ. ಬದಲಾಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸು ಇಲ್ಲ. ಅಷ್ಟರಲ್ಲೊಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾಗೋದ್ರಿಗೆ 100 ಇದ್ದಿದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ಯಾವ ಆಸೆ ಪಡುತ್ತಪ್ಪ? ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂತೇನೆಗೆ ಆಸೆ ಪಡ್ತಾನೆ. ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಹೋಟಿಗೆ ಸಾವಿರ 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 ಹಂಚಿದಿನಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಒಂದು ಕುರಿಯ ಬೆಲೆ 20,000, ಒಂದು ಕತ್ತೆಯ ಬೆಲೆ 15,000, ಒಂದು ಜಾತಿಯ ನಾಯಿ ಬೆಲೆ 10,000, ನಿನ್ನ ಒಂದೇ ಒಂದು ಮತದ ಬೆಲೆ ಒಂದೇ ಒಂದು ಸಾವಿರ. ಅಂದ್ರೆ ಇದು 5 ವರ್ಷದ ರಾಜಕೀಯ. 5 ವರ್ಷಕ್ಕೆ 1825 ದಿನಗಳು ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ 200 ಸಂಪಾದನೆ ಮಾಡ್ತಾನೆ. ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೋ ತಮ್ಮ. ಅದಕ್ಕಂದಲೇ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ನಿನ್ನ ಒಂದು ಮತ ಅನ್ನೋದು ನಿನ್ನ ಮನೆ ಮಗು ಇದ್ದ ಹಾಗೆ, ಅದನ್ನ ಯಾರಿಗೂ ಮಾಡ್ಕೋಬೇಡ ಅಂತ ಹೇಳ್ಯಾರ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ರು ರೋಡ್ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ ಅಂದ್ರೆ ಹಿಂದ್ ಬಿದ್ದಿರೋ ಬೋಕ್ಯಾರ ನಮ್ಮ ಅಪ್ಪ ಮುಚ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸನಿಸ್ತೈತಿ, ಆದ್ರ ಅದ್ಯಾವತ್ತಿದ್ರು ಕರೆ ಏರಾಕಬೇಕು. ದುಡ್ಡಿನ್ಯಾಗ ದೊಡ್ಡವ ಈ ಮಾಣಿಕ್ಯ, ಸೊಕ್ಕಿನ್ಯಾಗ ದೊಡ್ಡವ ಈ ಮಾಣಿಕ್ಯ, ದೌಲತ್ನ್ಯಾಗ ದೊಡ್ಡವ ಈ ಮಾಣಿಕ್ಯ. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಜಯನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಮಾಣಿಕ್ಯ. ಇಂಥ ಮಾಣಿಕ್ಯನನ್ನು ಎದುರು ಹಾಕೊಳ್ತೀಯೇನೋ ಹತ್ತೂರ ಒಡೆಯ. ನೀನು ಹತ್ತೂರ ಒಡೆಯ ಆದ್ರೆ ನೀನು ಕೇವಲ ದೇವದಾಸಿ, ಆ ಸರೋಜನ ಮನೆಗೆ ಮಾತ್ರ ಹತ್ತೂರ ಒಡೆಯ. ಏ ಒಡೆಯ, 20 ವರ್ಷಗಳ ಹಿಂದೆ ಒಂದು ಮನೆತನವನ್ನು ಸುಟ್ಟು ಸರ್ವನಾಶ ಮಾಡಿದ್ದೀಯಲ್ಲ, ಆ ಮನೆತನದ ವಾರಸುದಾರನೊಬ್ಬ ಇನ್ನೂ ಬದುಕಿದ್ದಾನೆ ಅನ್ನೋದು ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಅದೇ ಶೇಡಿಗಾಗಿ ಬಂಗಾರದ ಕಡ್ಡಿಯಿಂದ ತಿದ್ದಿ ಮಾಡಿರುವ ನಿನ್ನ ತಂಗಿಯ ಶೀಲ ಜ್ಯೋತಿ, ಏನವಳ ರೂಪ ನೋಡಿದ್ರೆ ಹುಚ್ಚೇ ಹಿಡಿದು ಹೋಗ್ತಾ ಇದೆ. ಕನಸಿನಲ್ಲಿ ಬಂದು ಕಾಡ್ತಾ ಇದ್ದಾಳೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ಇರತಿಯ ರೂಪವೇ, ಮಿರ ಮಿರ ಮಿಂಚುವೆ ಇರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನವ ಸಂಧಿಸುವ ಕವಕವು ನಿಕಾಮನ ರೂಪವು, ಸಂಧಿಸುವ ಕವಕವು ನಿಕಾಮನ ರೂಪವು. ಆ ಚಂದ್ರ ಅರ್ಧವ, ಆ ಚಂದ್ರ ಅರ್ಧವ, ಆ ಚಂದ್ರ ಅರ್ಧವ, ಆ ಚಂದ್ರ ಅರ್ಧವ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರೆ ಕರೆವೆ, ನಾನು ಕಡಲಾಗಿ ನಾನಿನ್ನ ಕರೆವೆ, ನಾನು ಕಡಲಾಗಿ ನಾನಿನ್ನ ಕರೆವೆ.
ಸುಡುವ ಬಿಸಿಲಾಗಿ ವರಿಸೋ ವರಿಸೋ, ನೀರಾವಿಯಾಗಿ ಬರುವೆ ಬರುವೆ, ನಾನು ನಿನ್ನೊಳಗೆ, ನೀನು ನನ್ನೊಳಗೆ ಪ್ರಿಯ, ನಾನು ನಿನ್ನೊಳಗೆ, ನೀನು ನನ್ನೊಳಗೆ.
ಹೆಜ್ಜೆಯು ನೋವ ಜೀವನ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಹೂವರಳಿ ಕಾದಿದೆ, ಅನುರಾಗದ ಮೊಗ್ಗು ಹೂವರಳಿ ಕಾದಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮೊದಲ ಮಳೆಯಾಗಿ ಇಳಿಯೋ ಇಳಿಯೋ, ಈ ಹರೆಯದ ಎದೆಯ ಎದೆಯ ಇಳಿಯಾಳದಲ್ಲಿ ಇಳಿಯಾಳದಲ್ಲಿ ಪ್ರಿಯ, ಇಳಿಯಾಳದಲ್ಲಿ ಇಳಿಯಾಳದಲ್ಲಿ.
ಮೋಡ ಕಂಡಿರುವ ನವಿಲೇ ನವಿಲೇ, ಹೃದಯ ರಂಗದಲ್ಲಿ ಕುಣಿಯೇ ಕುಣಿಯೇ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ.
ಎಲ್ಲವೂ ಸೋನೆ ನೀನೆ ಮಾನಿ ಬಾಳ ಪಯಣದಲ್ಲಿ.
ನಿನ್ನ ತುಟಿಯ ಆಜೇನು ನೀಡಿ ತಣಿಸುವ, ನಿನ್ನ ತುಟಿಯ ಆಜೇನು ನೀಡಿ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಅಂದ್ರೆ ನಾನು ಇಷ್ಟೊತ್ತು ಕಾಣಿದ್ದು ಕನಸ. ಏ ಜ್ಯೋತಿ, ನನ್ನ ಕನಸು ನೆನಸಾಗದೆ ಹೋದ್ರೆ ನೋಡ್ತಾ ಇರೋ, ಇದೇ ಆಟನ ಇಟ್ಕೊಂಡು ಹೆಂಗ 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 ಆಡಿಸ್ತೀನಿ ಅಂತ ಮುಷ್ಟಿಗನ್ನಲ್ಲಿ ಕೂಡ ಮುಟ್ಟಿ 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 ನೋಡ್ಕೋಬೇಕು. ಯಾಕಾದ್ರೂ ಈ ಮಾಣಿಕ್ಯ ನನ್ನ ಎದುರು ಹಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲ, ರಕ್ತ ಕಣ್ಣೀರ್ ಹರಿಸ್ತೀನಿ.
ಆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಬಂಡಾಯ ಎಬ್ಬಿಸಿದ ಬಹದ್ದೂರು ಹೊಲೆ ಮಾಣಿಕ್ಯನೇ ಅಲ್ಲ. ಆಡೋ ಮಾತಲ್ಲಿ ಒಂದು ಗತ್ತಿರ್ಬೇಕು, ಪ್ರೀತಿಸೋ ಹೃದಯದಲ್ಲಿ ತಾಳ್ಮೆ ಇರಬೇಕು, ನೋಡೋ ನೋಟದಲ್ಲಿ ಕರುಣೆ ಇರಬೇಕು, ಇಡೋ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಯತ್ತಾಗಿರ್ಬೇಕು. ಏ! ಹಾಗೇನೆ ಈ ಮಾಣಿಕ್ಯನ ಅಭಿಮಾನಿಯಾಗಿರ್ಬೇಕಾದ್ರೆ ಏ ತಮ್ಮ, ಯೋಗ್ಯತೆ ಇರಬೇಕು.